ಅದಕ್ಕೆ ಇವತ್ತು we are taking it forward.
Sir, ನಿಮ್ಮ ಪಕ್ಷದ ಶಾಸಕರು ಮತ್ತು ಸಚಿವರು ಈಗ ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ. ಅವರು ಇದುವರೆಗೆ ಬೇರೆ ಬೇರೆ ಆಗಿದ್ರು, ಅವರು ಈಗ ಹೊಂದಾಣಿಕೆ ಆಗಿ ಹೋಗ್ತಾರ?
ಬೇರೆ ಬೇರೆ ಆಗಿಲ್ಲ.
ಯಾರು ನೋಡ್ರಿ, ಒಂದ್ ಹೇಳಪ್ಪ, ಇಲ್ಲಿ ಯಾರು ಬೇರೆನೂ ಇರ್ಲಿಲ್ಲ, ಏನಿಲ್ಲ. ನೀವು ಬೇರೆ ಮಾಡ್ತಾ ಇದ್ದೀರಾ.
ಅಲ್ಲ ಸರ್, ಮಾತಾಡಿದ್ರಲ್ಲ ಸರ್ ಅವರವರೇ.
ಮಾತಾವರ.
ಅವ್ರ ಅಭಿಪ್ರಾಯ ಹೇಳಿದ ತಕ್ಷಣ ಬೇರೆ ಬೇರೆ ಅಂತಲ್ಲ.
ಮಾಡಿದ್ರು, ಪ್ರತ್ಯೇಕ ಸಭೆ ಮಾಡಿ ಎಲ್ಲ ಮಾಡಿದ್ರು ಸರ್ ಅವರು.
ಭಿನ್ನ ಅಭಿಪ್ರಾಯ ಹೇಳಿದ್ರಲ್ಲ sir.
All our MLAs are united, unitedly will face the opposition.
Thank you.
Sir, ಈಗ ಬಿಜೆಪಿ ನಾಯಕರುಗಳು, ಜೆಡಿಎಸ್ ನಾಯಕರು, ಬಿಜೆಪಿ ಜೆಡಿಎಸ್ ನಾಯಕರುಗಳು ಸದನದಲ್ಲಿ ನಿಮ್ಮ ವಿರುದ್ಧ ಪ್ರತಿಭಟನೆಗಳನ್ನ ಮಾಡ್ತಾರಂತೆ ಸರ್.
ಅವ್ರು ಮಾಡಲಿ, ಏನು ವಿಚಾರ ಇದೆ? ಖಾಲಿ ಟ್ರಂಕ್.
ಸರ್, ಈಗ ಸರ್, ಸೋನಿಯಾ ಗಾಂಧಿ ಭೇಟಿ ಮಾಡ್ತೀರಾ ಇಬ್ರು ಸಮಯ ಸಿಕ್ಕಿದ್ರೆ?
Want to move a no confidence motion, sir.
ಅಪ್ಪ, ಅವ್ರು ಕರಿಬೇಕು ನಮ್ಮ.
ಯಾವಾಗಲೂ ಇರ್ತದೆ.
ಕದನ ವಿರಾಮ ಏನಿಲ್ಲ?
ಯಾವಾಗಲೂ. See, there were no differences.
Yes, sir.
Myself and DK Shivakumar, we are united. We unitedly run the government. In the future also, we will run the government unitedly.
Sir, ನೀವು ಸರ್ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅಂತ ಹೇಳಿದ್ರಿ. ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅಂತ ಹೇಳಿದ್ರಿ 2.5 ವರ್ಷ.
No. You see, will see, High Command has to take a decision on this.
Sir, RV. Devaraj ಅವ್ರದ್ದು.
Sir.
RV. Devaraj, RV. Devaraj ಅವರು.
ಈಗ
R V Devaraj.
ಮಾತಾಡಿ ಯಾರು?
ಆರ್ ವಿ ದೇವರಾಜ್ ಅವರು MLA ಆಗಿದ್ದವರು, MLC ಆಗಿದ್ದವರು. ಅವರು ನಿಧನ ಆಗಿರ್ತಕ್ಕಂಥದ್ದು ಭಾಳ ದುಃಖದ ವಿಚಾರ. ಅವರಿಗೆ ಸುಮಾರು 67 ವರ್ಷ ಆಗಿತ್ತು ಪಾಪ.